ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ಮಹಾಶಿವರಾತ್ರಿಯ ದಿವಸ ಶಿವನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಬೆಲ್ಲದ ದೀಪಾರಾಧನೆನ ಯಾವ ರೀತಿ ಮಾಡಬೇಕು ಹಾಗೆ ಈ ದೀಪಾರಾಧನೆ ಎಲ್ಲಿ ಮಾಡಿದ್ರೆ ಶ್ರೇಷ್ಠ ಇನ್ನು ದೀಪಾರಾಧನೆ ಎಲ್ಲ ಮಾಡಿದ ನಂತರ ದೀಪ ಹಚ್ಚೋದಕ್ಕಿಂತ ಬಳಸಿರೋಂಥ ಬೆಲ್ಲ ಅಕ್ಕಿಯನ್ನು ಏನು ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಮೊದಲಿಗೆ ಈ ದೀಪವನ್ನ ನೀವು ಮನೆಯಲ್ಲಿ ಬೇಕಾದರೂ ಹಚ್ಚಬಹುದು ಅಥವಾ ದೇವಸ್ಥಾನದಲ್ಲಿ ಬೇಕಿದ್ರೂ ಹಚ್ಚಬಹುದು ಇನ್ನು ಶಿವನಿಗೆ ಸಮರ್ಪಿತವಾಗಿರುವಂತಹ ದೇವಸ್ಥಾನದಲ್ಲಿ ಈ ದೀಪ ಹಚ್ಚಿದ್ರೆ ಸರ್ವಶ್ರೇಷ್ಠ ಅಂತ ಹೇಳ್ತಾರೆ ಈ ದೀಪವನ್ನು ಹಚ್ಚುವಂಥ ಕಡೆ ಮೊದಲು ಶುದ್ಧವನ್ನ ಮಾಡ್ಕೋಬೇಕು ನೀರನ್ನ ಪ್ರೋಕ್ಷಣೆ ಮಾಡಿ ಅಥವಾ ಅರ್ಶನದ ನೀರಾಗ್ಲಿ ಗೋಮೂತ್ರವನ್ನಾಗಲಿ ಪ್ರೋಕ್ಷಣೆ ಮಾಡಿ ಸ್ವಲ್ಪ ಆ ಜಾಗನವನ್ನ ಸ್ವಚ್ಛ ಮಾಡಿಕೊಂಡು ಜಾಗದ ಮೇಲೆ ರಂಗೋಲಿ ಹಿಟ್ಟಿನಿಂದಾಗ್ಲಿ ಅಥವಾ ಅಕ್ಕಿ ಹಿಟ್ಟಿನಿಂದಾಗಲಿ ಈ ರೀತಿ ಅರ್ಶಿನದಿಂದಾಗಲಿ ರಂಗೋಲಿಯನ್ನು ಹಾಕಿ ಆ ರಂಗೋಲಿಗೆ ಅರ್ಶನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಅನಂತರ ಅದ್ರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ತಟ್ಟೆಯ ಒಳಗಡೆ ಮೂರು ಇಡಿಯಷ್ಟು ಅಕ್ಕಿಯನ್ನು ಹಾಕೋಬೇಕಾಗತ್ತೆ ಮನೆಯಲ್ಲಿ ಹಚ್ಚೋದಾದರೆ ತಾಮ್ರ ಹಿತ್ತಾಳೆ ಅಥವಾ ಬೆಳ್ಳಿ ತಟ್ಟೆಯನ್ನು ನೀವು ಬಳಸ್ಬೋದು ದೇವಸ್ಥಾನದಲ್ಲಿ ಹಚ್ತಾ ಇದ್ದೀರಾ ಅಂತಂದರೆ ಬಾಳೆ ಎಲೆ ಮೇಲೆ ಅಥವಾ ಅಡಿಕೆ ಎಲೆಗಳು ಸಿಗುತ್ತಲ್ಲ ಆ ಎಲೆ ಮೇಲೆ ದೀಪವನ್ನು ಹಚ್ಚಿ ದೀಪ ಹಚ್ಚೋದಕ್ಕೂ ಮೊದಲು ಆ ಅಕ್ಕಿಯ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅಂತ ಬರೆದು ಅರ್ಶನ ಕುಂಕುಮ ಅಕ್ಷತೆ ಹೂವನ್ನು ಅರ್ಪಿಸಿ ಅನಂತರ ಆ ಅಕ್ಕಿಯ ಮೇಲೆ ಎರಡು ವೀಳ್ಯದೆಲೆಯನ್ನು ಇಡಿ ವೀಳ್ಯದೆಲೆ ಇಡದೆ ಹಾಗೇನೂ ಕೂಡ ನೀವು ಅಚ್ಚು ಬೆಲ್ಲವನ್ನು ಅಕ್ಕಿಯ ಮೇಲೆ ಇಟ್ಟು ದೀಪವನ್ನು ಹಚ್ಬೋದು ಆದರೆ ದೀಪ ಹಚ್ಚಿದಾಗ ಬೆಲ್ಲ ಸ್ವಲ್ಪ ಆ ಶಾಖಕ್ಕೆ ಕರಗ್ದಂಗಾಗಿ ಅಕ್ಕಿಯೆಲ್ಲ ಆ ಬೆಲ್ಲಕ್ಕೆ ಮೆತ್ಕೊಂಡು ಅದನ್ನು ಮತ್ತೆ ನಾವು ಬಳಸ್ತೇ ಇರೋ ರೀತಿ ಆಗತ್ತೆ ಹಾಗಾಗಿ ಆದಷ್ಟು ಕೆಳಗಡೆ ಒಂದು ಬೀಳೆದೆಲ್ಲ ಇಟ್ಟು ಅದರ ಮೇಲೆ ನಾವು ಬೆಲ್ಲದ ಅಚ್ಚುಗಳನ್ನು ಇಟ್ಟು ದೀಪ ಹಚ್ಚಿದಾಗ ಅಕ್ಕಿ ಬೆಲ್ಲಕ್ಕೆ ಅಂಟ್ಕೊಳ್ಳೋದಿಲ್ಲ ಇನ್ನು ಈ ಬೆಲ್ಲದ ದೀಪಾರಾಧನೆಯನ್ನು ಮಾಡೋದಕ್ಕೆ ಆದಷ್ಟು ಅಚ್ಚು ಬೆಲ್ಲವನ್ನೇ ತಗೊಳ್ಳಿ ಮಧ್ಯದಲ್ಲಿ ರಂಧ್ರ ಇರುವಂಥ ಅಚ್ಚು ಬೆಲ್ಲವನ್ನು ತಗೊಂಡ್ರೆ ತುಂಬ ಒಳ್ಳೆಯದು ಆ ಥರದ್ದು ಸಿಗದೇ ಇದ್ದಂಥ ಪಕ್ಷದಲ್ಲಿ ಅಂದರೆ ಅಚ್ಚು ಬೆಲ್ಲದ ಮಧ್ಯದಲ್ಲಿ ಹೋಲ್ ಇಲ್ಲದೆ ಇರೋವಂಥ ಅಚ್ಚು ಬೆಲ್ಲ ಸಿಕ್ಕಿದ್ರೆ ಅದ್ರ ಮೇಲೆ ನೀವು ಸಪ್ರೇಟಾಗಿ ಇನ್ನೊಂದು ದೀಪವನ್ನು ಇಟ್ಟು ಆ ದೀಪದ ಒಳಗಡೆ ತುಪ್ಪದ ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಬಹುದು ವೀಳೆದೆಲೆ ಮೇಲೆ ಎರಡು ಅಚ್ಚು ಬೆಲ್ಲವನ್ನು ಇಟ್ಟು ಆ ಅಚ್ಚು ಬೆಲ್ಲಗಳಿಗೆ ಅರ್ಶನಾ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡ್ಕೊಳ್ಳಿ ಅನಂತರ ತುಪ್ಪದಲ್ಲಿ ನೆನೆಸಿರೋ ಎರಡು ತುಪ್ಪದ ಬತ್ತಿಗಳನ್ನು ಆ ಅಚ್ಚು ಬೆಲ್ಲದ ಒಳಗಡೆ ಇಟ್ಕೋಬೇಕಾಗತ್ತೆ ಅಚ್ಚು ಬೆಲ್ಲದ ಒಳಗಡೆ ಇರುವಂಥ ರಂಧ್ರದ ತುಂಬನೂ ಕೂಡ ನೀವು ತುಪ್ಪ ಹಾಕಿ ದೀಪವನ್ನು ಹಚ್ಬೋದು ಕೆಲವೊಂದು ಸಲ ನಾವು ದೀಪಗಳನ್ನು ಹಚ್ಚಿದಾಗ ದೀಪ ಜೋರಾಗಿ ಉರಿತಾ ಇರುವಾಗ ಬೆಲ್ಲ ಕರಗಿ ಆ ಬತ್ತಿಯೆಲ್ಲ ಬೆಲ್ಲಕ್ಕೆ ಅಂಟ್ಕೊಂಡ್ಬಿಡುತ್ತೆ ಅದನ್ನು ಮತ್ತೆ ಉಪಯೋಗಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಹಾಗಾಗಿ ಎರಡು ತುಪ್ಪದ ಬತ್ತಿಗಳನ್ನು ಆದಷ್ಟು ಸ್ವಲ್ಪ ಮೇಲ್ಭಾಗಕ್ಕೆ ಎತ್ತಿ ಅನಂತರ ನೀವು ದೀಪ ಹಚ್ಚಿದ್ರೆ ನೀವು ಅಚ್ಚು ಬೆಲ್ಲ ಏನು ಇಟ್ಟಿರ್ತೀರಲ್ಲ ಅದು ಪೂರ್ತಿಯಾಗಿ ಸ್ವಲ್ಪವೂ ಏನೂ ಆಗೋದಿಲ್ಲ ಹಾಗೆ ಚೆನ್ನಾಗಿರುತ್ತೆ ನಾವು ಬಳಸೋದಕ್ಕೂ ಕೂಡ ಸುಲಭ ಆಗತ್ತೆ ಈ ರೀತಿ ಎರಡೆರಡು ತುಪ್ಪದ ಬತ್ತಿಗಳನ್ನು ಹಾಕಿ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ಅನಂತರ ಅಗರ್ಬತ್ತಿಯಿಂದ ಅಥವಾ ಏಕಾರ್ತಿಯಿಂದ ಈ ದೀಪಗಳನ್ನು ಹಚ್ಕೋಬೇಕು ದೀಪವನ್ನು ಹಚ್ಚುವಾಗ ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಯಾವ ಒಂದು ಸಂಕಲ್ಪವನ್ನು ಇಟ್ಕೊಂಡು ಈ ದೀಪ ಹಚ್ತಾ ಇದ್ದೀರೋ ಅದನ್ನು ಶಿವನ ಹತ್ರ ಹೇಳ್ಕೊಳ್ಳಿ ಅನಂತರ ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಆರೋಗ್ಯಂ ಆರೋಗ್ಯ ಧನಸ್ಸಂಪದ ಶತ್ರು ಬುದ್ಧಿ ವಿನಾಶಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳ್ಕೊಳ್ತಾ ದೀಪಗಳಿಗೆ ಅರ್ಶನ ಕುಂಕುಮ ಅಕ್ಷತೆಯನ್ನು ಸಮರ್ಪಿಸಿ ಶಿವನನ್ನು ಮನಸಾರೆ ಪ್ರಾರ್ಥನೆ ಮಾಡಿಕೊಂಡು ದೀಪಗಳಿಗೆ ಧೂಪವನ್ನು ತೋರಿಸ್ಬೇಕು ಅಗರ್ಬತ್ತಿಯಿಂದ ಈ ದೀಪಗಳಿಗೆ ಪೂಜೆಯನ್ನು ಮಾಡಬೇಕಾಗತ್ತೆ ಅನಂತರ ನಿಮಗೆ ಸಾಧ್ಯವಾದರೆ ದೇವಸ್ಥಾನದಲ್ಲಿ ಸ್ವಲ್ಪ ಜಾಗ ಎಲ್ಲ ಇದ್ದರೆ ದೇವರಿಗೆ ಆರತಿ ಮಾಡೋದಕ್ಕೆ ಸಾಧ್ಯವಾದರೆ ಎರಡೂ ಕೈಯಲ್ಲಿ ಈ ತಟ್ಟೆಯನ್ನು ಇಟ್ಕೊಂಡು ದೇವರಿಗೆ ಆರತಿಯನ್ನು ಮಾಡಿ ಇನ್ನು ಮನೆಯಲ್ಲಿ ನೀವು ಈ ದೀಪವನ್ನು ಹಚ್ಚಿದರೂ ಕೂಡ ಇದೇ ರೀತಿ ಶಿವನ ಫೋಟೋ ಇದ್ದರೆ ಅಥವಾ ವಿಗ್ರಹ ಇದ್ದರೆ ಆ ವಿಗ್ರಹಕ್ಕೆ ಅಥವಾ ಫೋಟೋಗೆ ಈ ರೀತಿ ಆರತಿಯನ್ನು ತೋರಿಸಿ ಇನ್ನು ಎಷ್ಟು ವಾರಗಳು ಈ ದೀಪಾರಾಧನೆ ಮಾಡಬೇಕು ಅಂತ ಕಾರ್ತಿಕ ಮಾಸದಲ್ಲಿ ಪ್ರತಿದಿನವೂ ಕೂಡ ಈ ದೀಪಾರಾಧನೆ ಮಾಡ್ಬೋದು ಇನ್ನು ವಿಶೇಷವಾಗಿ ಕಾರ್ತಿಕ ಮಾಸದ ಸೋಮವಾರಗಳಲ್ಲಿ ಈ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು ನಾಲ್ಕು ವಾರಗಳು ಬಂದಿದ್ರೆ ನಾಲ್ಕು ವಾರ ಐದು ವಾರಗಳು ಬಂದಿದ್ರೆ ಐದು ವಾರ ನೀವು ಈ ದೀಪಾರಾಧನೆ ಮಾಡ್ಬೋದು ಕಾರ್ತಿಕ ಮಾಸದಲ್ಲಿ ಅಷ್ಟೇ ಅಲ್ಲದೆ ಶ್ರಾವಣ ಮಾಸದಲ್ಲಿ ಈ ದೀಪಾರಾಧನೆ ಮಾಡ್ಬೋದು ಅಥವಾ ಪ್ರತಿ ಸೋಮವಾರಗಳಲ್ಲಿ ನೀವು ಈ ದೀಪಾರಾಧನೆ ಮಾಡ್ಬೋದು ಹಾಗೆ ಶಿವರಾತ್ರಿ ದಿವಸ ಈ ದೀಪಾರಾಧನೆ ಮಾಡ್ಬೋದು ಇನ್ನು ದೀಪ ಎಲ್ಲ ಉರಿದ ನಂತರ ಕೊನೆಗೆ ಈ ಬೆಲ್ಲ ಹಾಗೆ ಅಕ್ಕಿಯನ್ನು ಏನು ಮಾಡಬೇಕು ಅಂತಂದರೆ ಮನೆಯಲ್ಲಿ ಈ ದೀಪವನ್ನು ಹಚ್ಚಿದರೆ ಬೆಲ್ಲ ಹಾಗೆ ಅಕ್ಕಿಯನ್ನು ಸಿಹಿ ಅನ್ನ ಅಂದರೆ ಬೆಲ್ಲದನ್ನ ಮಾಡಿ ದೇವರಿಗೆ ನೈವೇದ್ಯವನ್ನು ಇಟ್ಟು ಮನೆ ಮಂದಿ ಅದನ್ನು ಪ್ರಸಾದದ ರೀತಿಯಲ್ಲಿ ಸೇವನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಥವಾ ಅಕ್ಕಿ ಬೆಲ್ಲ ಎರಡನ್ನೂ ಕೂಡ ಬೆರೆಸಿ ಹಸುವಿಗೆ ತಿನ್ನೋದು ಕೊಟ್ಟರು ಕೂಡ ನಡೆಯುತ್ತೆ ಇನ್ನು ದೇವಸ್ಥಾನದಲ್ಲಿ ನೀವು ಈ ದೀಪವನ್ನು ಹಚ್ಚಿದರೆ ದೇವಸ್ಥಾನದಲ್ಲೇ ಅಕ್ಕಿ ಮತ್ತು ಬೆಲ್ಲವನ್ನು ಬಿಟ್ಟು ಬರಬೇಕು ಅಲ್ಲಿರೋವಂಥ ಪುರೋಹಿತರು ಅಥವಾ ಅಲ್ಲಿ ಕೆಲಸ ಮಾಡೋರು ಅದನ್ನು ಬಳಸ್ಕೋತಾರೆ ಇನ್ನು ಯಾವ ಸಮಯದಲ್ಲಿ ಈ ದೀಪವನ್ನು ಹಚ್ಚಬೇಕು ಅಂತಂದರೆ ಸೋಮವಾರದ ದಿವಸ ಸಂಜೆ ಐದು ಗಂಟೆಯಿಂದ ಏಳು ಗಂಟೆಯ ಒಳಗಡೆ ಈ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು ನೋಡಿದ್ರಲ್ವ ಸ್ನೇಹಿತರೆ ಇವತ್ತಿನ ಈ ವಿಡಿಯೋದಲ್ಲಿ ಶಿವನಿಗೆ ಪ್ರಿಯವಾದಂಥ ಬೆಲ್ಲದ ದೀಪಾರಾಧನೆ ಕಾರ್ತಿಕ ಮಾಸದಲ್ಲಿ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ ಇಷ್ಟ ಆಗಿದರೆ ಲೈಕ್ ಮಾಡಿ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ ಅಲ್ಲಿಯವರೆಗೂ ಧನ್ಯವಾದಗಳು ಲೋಕಸಮಸ್ತ ಸುಖಿೋ